ಕಾರಕವಾದ ಎಲ್ಲ ಸ್ನೇಹಿತರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇಲ್ಲಿಯವರೆಗೆ ಮಾಳ್ಜಿಯವರು ತಮ್ಮ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿದರು. ಎಲ್ಲರೂ ಅದಕ್ಕೆ ಸಹಮತ ವ್ಯಕ್ತಪಡಿಸಿದರು. ಆಮೇಲೆ ಬೇರೆ ಬೇರೆ ಸ್ನೇಹಿತರು ತಮ್ಮ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನೂ ಏನದ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ನೇಹಿತರನ್ನು ಸೇರಿಸಿ ಅದೊಂದು ದೊಡ್ಡ ಸಂಖ್ಯೆಯಲ್ಲಿ ಆ ಎಲ್ಲ ಮಿತ್ರರನ್ನ ಸೇರಿಸಿ ದಿನಾಂಕ ನಿಗದಿಪಡಿಸಲಿಕ್ಕೆ ಅನುವು ಮಾಡಿಕೊಳ್ಳಲಿಕ್ಕೆ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಅಂದರೆ ಅದೊಂದು ವಿಶೇಷ ಕಾರ್ಯಕ್ರಮ ಆಗಬೇಕು. ಬರೇ ಗುರುವಂದನಾ ಕಾರ್ಯಕ್ರಮ ಮಾಡಿದ್ದೀವಿ, ಎಲ್ಲರೂ ಸಾಕಷ್ಟು ಮಂದಿ ಗುರುವಂದನ ಕಾರ್ಯಕ್ರಮ ಮಾಡಿದ್ದಾರೆ. ಈಗ ಗುರುಗಳು ಬರಾಕನ ಹಿಂದೆ ಮುಂದೆ ನೋಡ್ಲಿಕ್ಕತ್ತಾರ, ಬರೇ ಸನ್ಮಾನ ಮಾಡೋದು ಕಳ್ಸೋದು. ಅದಕ್ಕೆ ಅದೊಂದು ವಿಶೇಷ ಆಗ್ಬೇಕು. ಬರೇ ಶಾಲ ಹಾಕೋದು, ಸನ್ಮಾನ ಮಾಡೋದು, ಬರೇ ಕಳ್ಸೋದು, ಅದೊಂದು ನೆನಪು ಉಳಿಬೇಕು. ಬರೇ ಸನ್ಮಾನ ಮಾಡೋದು, ಶಾಲ್ ಹಾಕೋದು, ಬರೇ ಹೂ ಹಾಕೋದು. ಆ ಗುರುಗಳ ಹೆಸರಿನಲ್ಲಿ ನೀವೇನಾದರೂ ಒಂದು ನೆನಪುಳ್ತಕ್ಕಂಥ ಒಂದು ಕೆಲಸವನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ಸದುದ್ದೇಶ ಇಟ್ಕೊಂಡು ಎಲ್ಲ ಮಿತ್ರರನ್ನ ಸೇರಿಸಿ ಮುಂದೆ ಮುಂದೆ ಎರಡನೇ ಸಭೆಯಲ್ಲಿ ಎಲ್ಲ ಮಿತ್ರರನ್ನ ಕೆಲಸ ಕೂಡಿಸ್ತಕ್ಕಂಥ ಜವಾಬ್ದಾರಿ ವಿನಾಯಕ್ ಕುಲಕರ್ಣಿಯವರು ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ, ಆಮೇಲೆ ಉಮೇಶ್ ಅವರು ಇದಕ್ಕೆ, ಆಮೇಲೆ ನಮ್ಮ ಬಸವರಾಜ್ ಅವರು, ಆಮೇಲೆ ಬಸಲಿಂಗ್ ಮೇಡಮ್ ಅವರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಿಸಿ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಒಂದು ಅಂದ್ರೆ ಇನ್ನೂ ಟೈಮ್ ತಗೊಳ್ರಿ. ಆದ್ರೆ ಅದು ಏನದ ಈ 88ನೇ ಬ್ಯಾಚಿನ ಒಂದು ಕಾರ್ಯಕ್ರಮ ಏನದ ಹೆಸರುವಾಸಿ ಆಗಬೇಕು. ಬರೇ ಗುರುವಂದನ, ಸಾಕಷ್ಟು ಗುರುವಂದನ ಆಗ್ಯಾವ. ಈಗ ನಾವು ಒಂದು ಗುರುವಂದನ ಕಾರ್ಯಕ್ರಮದಲ್ಲಿ ಗೊಳಸಂಗಿ ಮೇಡಮ್ ಅವರು ನಾವು ಭಾಗವಹಿಸಿವಿ. ನಮಗೂ ಗುರುವಂದನ ಮಾಡಿದ್ದಾರೆ, ನಮ್ಮ ಶಿಷ್ಯರು ಮಾಡಿದ್ದಾರೆ. ಬರೇ ಗುರುವಂದನ ಕಾರ್ಯಕ್ರಮ ಮಾಡುವುದಂದ್ರೆ ಏನದ ಅದೊಂದು ಇದು ಆಗಿಬಿಟ್ಟದ. ಅದಕ್ಕೆ ಪ್ರತಿ ವರ್ಷ ಏನದ ನೀವು ಎಲ್ಲ ಸ್ನೇಹಿತರು ಸಮಾಗಮ ಆಗುವಂತೆ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಬೇಕು. ಆಮೇಲೆ ಎಲ್ಲ ಸ್ನೇಹಿತರ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ಬೇಕು. ಮೊದಲು ಪ್ರತಿಯೊಬ್ಬರು ಬರೀ ಏನದ ಎಲ್ಲರಿಗೂ ಕರೀಲಿಕ್ಕೆ ಆಗಂಗಿಲ್ಲ. ಗ್ರೂಪ್ನಲ್ಲಿ ಸಂದೇಶ ಹಾಕಿದ್ರೆ ಸಾಕು, ಎಲ್ಲರೂ ಅಲ್ಲಿ ಭಾಗವಹಿಸ್ಲಿಕ್ಕೆ ಎಲ್ಲರೂ ಭಾಗವಹಿಸಿದ್ರೆ ಅವರು ಏನದ ನಿಮ್ಮ ಅವತ್ತು ಅವ್ರು ಎಷ್ಟು ಸಂತೋಷ ಪಡ್ತಾರೆ. ನಮ್ಗೆ ಅವ್ರು ಕರೆದಿಲ್ಲ ಇವ್ರು ಕರೆದಿಲ್ಲ ಅಂತ ಅನ್ನೋದಿಲ್ಲ. ಬರೀ ಗ್ರೂಪ್ನಲ್ಲಿ ಸಂದೇಶ ಕಳಿಸಿದ್ರೆ ಎಲ್ಲರೂ ಭಾಗವಹಿಸ್ಬೇಕು. ಆಮೇಲೆ ಇನ್ನೊಬ್ಬರು ನಮ್ಮ ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯರು ಒಂದು ಮಾತಾಡಿದ್ದಾರೆ, ಅದೊಂದು ದೊಡ್ಡ ಕಾರ್ಯಕ್ರಮ ಮಾಡೋದಿದ್ದಾರೆ ಅವರು. ಆ ಒಂದು ಕಾರ್ಯಕ್ರಮದಲ್ಲಿ ದೊಡ್ಡ ಒಂದು ಜಗದ್ಗುರುಗಳನ್ನು ಕಳಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮದ ಆದಿಯಾಗಿ ತಾವು ಇನ್ನೊಂದು ವಿಶೇಷ ಕಾರ್ಯಕ್ರಮ ಏನಾದರೂ ಹಾಕೊಳ್ತಿದ್ರೆ ನೀವು ಅಷ್ಟರೊಳಗೆ ನೀವೇನು ತಯಾರಿದ್ರೆ ಅದರಲ್ಲಿ ಸೇರಿಸ್ತಕ್ಕಂಥ ಒಂದು ಪ್ರಸ್ತಾಪವನ್ನು ಮಾಡಿದ್ದಾರೆ. ಅಲ್ಲೇ ಮಾಡ್ಬೇಕಂತೇನಿಲ್ಲ, ಆದ್ರೆ ಅವರು ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ನೀವೇನದ ಇನ್ನೂ ಸಾಕಷ್ಟು ಟೈಮ್ ಅದ. ಎರಡನೇ ಸಭೆಯನ್ನು ಸೇರಿಕೊಂಡು ಎರಡನೇ ಸಭೆಯಲ್ಲಿ ಆದಷ್ಟು ಇದಕ್ಕಿಂತ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಮಿತ್ರರು ಭಾಗವಹಿಸಿ ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಎಲ್ಲರೂ ಇನ್ನೂ ತಮ್ಮ ಒಂದು ಅನಿಸಿಕೆಗಳನ್ನು ಏನು ವಿಶೇಷ ಕಾರ್ಯಕ್ರಮಗಳನ್ನು ಮಾಡ್ಬೇಕಂತ ಮಾಡಿದ್ದೀರಿ, ತಮ್ಮ ಸಲಹೆ ಸೂಚನೆಗಳನ್ನು ನೀಡಬೇಕಂತೇಳಿ ಈ ವೇದಿಕೆಯ ಪರವಾಗಿ ತಮ್ಮನ್ನು ಕೇಳಿಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.